ಆತ್ಮೀಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಪುರುಷ ಅಥವಾ ಸ್ತ್ರೀ ವಶೀಕರಣದ ಒಂದು ಮಹಾತಂತ್ರವನ್ನು ವೀಕ್ಷಕರೇ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದನ್ನು ಮಾಡೋದ್ರಿಂದ ಗಂಡ ಹೆಂಡತಿ ಮಧ್ಯೆ ಎಂಥ ಕಠಿಣವಾದಂಥ ಒಂದು ಸಮಸ್ಯೆಗಳಿದ್ದರೂ, ಜಗಳಗಳಿದ್ದರೂ, ಮನಸ್ತಾಪಗಳಿದ್ದರೂ ಕೂಡ ದೂರ ಆಗಿ ನೀವು ಮೊದಲಿನ ಹಾಗೆ ನೆಮ್ಮದಿಯಾಗಿ ಬಾಳುವಂಥ ಒಂದು ಸಂದರ್ಭವನ್ನು ಈ ಒಂದು ತಂತ್ರ ಒದಗಿಸ್ಕೊಡುತ್ತೆ ವೀಕ್ಷಕರೇ. ಇದು ಹಳೆ ಕಾಲದಿಂದನೂ ಮಾಡ್ಕೊಂಡು ಬಂದಿರತಕ್ಕಂಥ ಒಂದು ತಂತ್ರ. ಇದು ಪದ್ಮಪುರಾಣ, ಭಾಗವತ ಪುರಾಣ ಈ ರೀತಿ ಒಂದು ಪುರಾಣದಲ್ಲೂ ಕೂಡ ಉಲ್ಲೇಖವಾಗಿದೆ ಈ ಒಂದು ಮಹಾತಂತ್ರ. ಇದನ್ನು ಮಾಡೋದ್ರಿಂದ ಮನೇಲಿ ಒಂದು ನೆಗೆಟಿವ್ ಎನರ್ಜಿ ಇದ್ದು ಅದರಿಂದ ಗಂಡ ಹೆಂಡತಿ ಮಧ್ಯೆ ಯಾವುದೇ ಒಂದು ಸಮಸ್ಯೆಗಳಾಗ್ತಿದ್ರು ಕೂಡ ಇದರಿಂದ ಇದನ್ನು ಒಂದು ತಂತ್ರವನ್ನು ನೀವು ಮಾಡೋದ್ರಿಂದ ಏನೇ ಒಂದು ನೆಗೆಟಿವ್ ಎನರ್ಜಿ ಇರಲಿ, ಏನೇ ಒಂದು ಮನಸ್ತಾಪ ಅನ್ನೋದಿರಲಿ, ನಿಮ್ಮ ಮಧ್ಯೆ ಏನೇ ಒಂದು ಕಲಹ ನಡೀತಾ ಇದ್ದರೂ ಕೂಡ ಅದು ದೂರ ಆಗುತ್ತೆ. ಒಂದು ಮನೆಯಲ್ಲಿ ಜಗಳ ನಡಿಬೇಕು ಅಂತಂದರೆ ಯಾವ್ದಾದ್ರು ಒಂದು ರೀತಿಲಿ ಕೆಟ್ಟ ದೃಷ್ಟಿ ಬಿದ್ದಿರುತ್ತೆ ವೀಕ್ಷಕರ. ಆ ಸಮಯದಲ್ಲಿ ಗಂಡ ಹೆಂಡತಿ ಮಧ್ಯೆ ಈ ರೀತಿಯಾದಂಥ ಒಂದು ಜಗಳಗಳೆಲ್ಲ ಶುರು ಆಗ್ತಾ ಇರುತ್ತೆ. ಮನೆಯಲ್ಲಿ ಮಕ್ಕಳುಗಳು ಕೂಡ ಮಾತು ಕೇಳಲ್ಲ, ಆ ರೀತಿ ಆಗ್ಬಿಟ್ಟಿರುತ್ತೆ. ಆ ಒಂದು ಸಮಯದಲ್ಲಿ ನೀವು ಈ ಒಂದು ಸಣ್ಣ ತಂತ್ರವನ್ನು ಮಾಡಿ ನಿಮಗೆ ಎಲ್ಲ ರೀತಿಯಿಂದನೂ ಎಲ್ಲ ಕಡೆಯಿಂದನೂ ಒಳ್ಳೆಯದಾಗುತ್ತೆ. ಎಂಥ ಒಂದು ನೆಗೆಟಿವ್ ಎನರ್ಜಿ ಇದ್ರೂ ಕೂಡ ನಿಮ್ಮ ಮಧ್ಯೆ ಎಂಥ ಒಂದು ಕಠಿಣ ಸಮಸ್ಯೆಗಳಿದ್ರೂ ಕೂಡ ಹೋಗುತ್ತೆ. ಅಷ್ಟು ಒಂದು ಇದು ಪರಿಣಾಮಕಾರಿಯಾಗಿದೆ ಇದು. ಇದಕ್ಕೆ ನೀವು ಈ ರೀತಿ ಒಂದು ಗಾಜಿಂದು ಈ ರೀತಿಯಾದಂಥ ಒಂದು ಮಾರ್ಕೆಟಲ್ಲೆಲ್ಲ ಸಿಗುತ್ತೆ ಇದು. ಇದಕ್ಕೆ ಪದ್ಮದಳ ಅಂತ ಹೇಳ್ತಾರೆ. ಇದು ತಾವರೆ ಹೂವಿನ ಥರ ಇರುತ್ತೆ, ಅದರಿಂದ ಇದನ್ನು ಪದ್ಮದಳ ಅಂತ ಹೇಳ್ತಾರೆ ಗಾಜಿಂದು. ಇದನ್ನು ತಗೊಂಡು ಬಂದು ವೀಕ್ಷಕರೇ, ಇದ್ರ ಒಳಗಡೆ ನೀವು ಇಷ್ಟಪಡ್ತಿರೋವಂಥ ವ್ಯಕ್ತಿ ಫೋಟೋ ಅಥವಾ ಅವರು ಉಪಯೋಗಿಸ್ತಿದ್ದಂಥ ಒಂದು ವಸ್ತುವನ್ನು ಇದರ ಒಳಗಡೆ ಹಾಕಬೇಕು. ನಾನು ಎಕ್ಸಾಂಪಲ್ ಇವಾಗ ಇದನ್ನು ಫೋಟೋ ಅಂದ್ಕೊಳ್ಳಿ, ಅವ್ರದ್ದೇ ಒಂದು ಫೋಟೋ ಅಂದ್ಕೊಳ್ಳಿ, ಈ ರೀತಿ ಹಾಕಬೇಕು. ಇದರೊಳಗಡೆ ನೀರು ಹಾಕಿ ನೀರಿನ ಒಳಗಡೆ ಇದನ್ನು ಈ ಫೋಟೋವನ್ನು ಹಾಕಬೇಕು. ಅಥವಾ ಅವ್ರು ಉಪಯೋಗಿಸ್ತಿದ್ದಂಥ ಒಂದು ಬಟ್ಟೆ ಏನೇ ಒಂದು ಇದ್ರೂ ವೀಕ್ಷಕರೇ ಇದರೊಳಗಡೆ ಹಾಕಿ ಹಾಕಿಬಿಟ್ಟು ನಾನು ಹೇಳ್ಕೊಡ್ತಕ್ಕಂಥ ಒಂದು ಮಂತ್ರವನ್ನು ಇಪ್ಪತ್ತೆಂಟು ಬಾರಿ ಹೇಳಬೇಕು. ಹೇಳಬೇಕಾದಾಗ ಪ್ರತಿ ಸಾರಿ ನೀವು ಈ ಕುಂಕುಮವನ್ನು ತಗೊಂಡು ಈ ಬೆಟ್ಟಿಂದಲೇ ತಗೊಂಡು ಇಲ್ಲಿಗೆ ಹಾಕ್ತಾ ಹೋಗಬೇಕು. ಆ ಮಂತ್ರವನ್ನು ಒಂದ್ಸರಿ ಹೇಳಿ ಕುಂಕುಮವನ್ನು ಹಾಕಬೇಕು ವೀಕ್ಷಕರೇ. ಆ ರೀತಿ ಇಪ್ಪತ್ತೆಂಟು ಬಾರಿ ನೀವು ಮಾಡಬೇಕು. ಮಂತ್ರ ಹೀಗಿದೆ: ಓಂ ನಮೋ ಶಿವಪ್ರಿಯ ಶಿವಗಂಗಾ ಮಮಪ್ರಿಯ. ಅವರ ಹೆಸರನ್ನು ಹೇಳಬೇಕು. ಅವ್ರ ಹೆಸರು ರವಿ ಅಂತ ನಾನು ಹೇಳ್ತಿದ್ದೀನಿ. ನೀವು ಆ ರೀತಿ ನಿಮ್ಮ ಯಾರು ಪ್ರೀತಿ ಪಾತ್ರರು ನಿಮ್ಮಿಂದ ದೂರ ಆಗಿರ್ತಾರೆ ಅವ್ರ ಹೆಸರನ್ನು ಹೇಳಬೇಕು. ರವಿ ಸಿದ್ಧಿರಸ್ತು ನಮೋ ನಮಃ. ಓಂ ನಮೋ ಶಿವಪ್ರಿಯ ಶಿವಗಂಗಾ ಮಮಪ್ರಿಯ ಅವ್ರ ಹೆಸರು ಹೇಳಬೇಕು, ರವಿ ಅಂತ. ಸಿದ್ಧಿರಸ್ತು ನಮೋ ನಮಃ. ಓಂ ನಮೋ ಶಿವಪ್ರಿಯ ಶಿವಗಂಗಾ ಮಮ ಪ್ರಿಯ ರವಿ ಸಿದ್ಧಿರಸ್ತು ನಮೋ ನಮಃ ಅಂತ ಹೇಳಿ ನೀವು ಈ ರೀತಿ ಕುಂಕುಮವನ್ನು ಹಾಕಬೇಕು. ಇಪ್ಪತ್ತೆಂಟು ಬಾರಿ ಆ ಮಂತ್ರವನ್ನು ಹೇಳಿ ಇದನ್ನು ನೀವು ಹಾಕ್ತಾ ಹೋಗಬೇಕು ವೀಕ್ಷಕರೇ. ಈ ರೀತಿ ಈ ಬೆಟ್ಟಿನಿಂದ ಹಾಕ್ತಾ ಹೋಗಬೇಕು. ಹಾಕಿ ಇದನ್ನು ನೀವು ಭಾನುವಾರದ ದಿನ ಮಾಡಿದ್ರೆ ತುಂಬಾ ಒಳ್ಳೆಯದು. ಭಾನುವಾರದ ದಿನ ಮಾಡಬೇಕು ವೀಕ್ಷಕರೇ, ಬೆಳಿಗ್ಗೆ ಹೊತ್ತು ಮಾಡಿದ್ರೆ ತುಂಬ ಒಳ್ಳೆಯದು. ಮಾಡಿ ಈ ನೀರನ್ನು ನೀವೇನು ಮಾಡಬೇಕು ಅಂದರೆ ಅವರು ಓಡಾಡುವಂಥ ಜಾಗದಲ್ಲಿ ಹಾಕ್ಬಿಟ್ಟು ಬರಬೇಕು. ಅವ್ರು ಓಡಾಡ್ತಾರಲ್ಲ ಆ ಜಾಗದಲ್ಲಿ ಇದನ್ನು ಹಾಕ್ಬಿಡಿ ವೀಕ್ಷಕರೇ. ಆಗ ಆ ನೀರನ್ನು ಅವರು ದಾಟಿಬಿಟ್ರೆ ನಿಮ್ಮ ಅವರು ಸಂಬಂಧ ಯಾವತ್ತಿಗೂ ಕೂಡ ಮುಗಿಯಲ್ಲ, ಅಷ್ಟು ಗಟ್ಟಿಯಾಗ್ಬಿಡುತ್ತೆ. ಅಷ್ಟೊಂದು ಇದು ಪರಿಣಾಮಕಾರಿಯಾದಂಥ ಒಂದು ತಂತ್ರ. ಇದನ್ನು ಮಾಡಿ ನಿಮ್ಮ ಮಧ್ಯೆ ಏನೇ ಒಂದು ಸಮ ಸಮಸ್ಯೆಗಳಿದ್ರೂ ಕೂಡ ದೂರ ಮಾಡ್ಕೊಳ್ಳಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇದು ತುಂಬಾ ಪರಿಣಾಮಕಾರಿಯಾಗಿದೆ. ಇದನ್ನು ಪ್ರಯೋಗ ಮಾಡಿರೋಂಥವ್ರು ತುಂಬ ಜನ ಬಂದು ನಮಗೆ ಸರಳವಾಗಿ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಯಿತು ಅಂತ ಬಂದು ಕೂಡ ಹೇಳಿದ್ದಾರೆ. ಅದರಿಂದ ನೀವು ಈ ಒಂದು ಸಣ್ಣ ತಂತ್ರವನ್ನು ಮಾಡಿ ವೀಕ್ಷಕರೇ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ನಮ್ಮ ಚಾನಲನ್ನು ಶೇರ್, ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಜೀವನದಲ್ಲಿ ಎಂಥ ಕಠಿಣ ಸಮಸ್ಯೆಗಳಿದ್ರೂ ನಮ್ಮ ಗುರೂಜಿಯನ್ನು ಒಮ್ಮೆ ಭೇಟಿ ಮಾಡಿ, ಅವರು ನಿಮಗೆ ಸುಲಭವಾಗಿ ಹಾಗೂ ಸರಳವಾಗಿ ಪರಿಹಾರವನ್ನು ಮಾಡಿಕೊಡ್ತಾರೆ. ಧನ್ಯವಾದಗಳು ವೀಕ್ಷಕರೇ.